ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಆ ದಿನ ಅವಳ ಉಪವಾಸವಿತ್ತು. ಹಿಂದಿನ ದಿನ ಗೌಡರು ಹೇಳಿದಂತೆ ಧಾರಿಣಿ ಪೂರ್ತಿ ದಿನ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗಬೇಕಿತ್ತು ಪೃಥ್ವಿಯ ಜೊತೆ. ಹಾಗಾಗಿ ಬೆಳಗ್ಗೆಯಿಂದ ಎಂದಿನಂತೆ ತನ್ನ ಕೆಲಸ ಮುಗಿಸಿದ್ದಳು ಉಪವಾಸವಿದ್ದೇ. ನೀರು ಬಿಟ್ಟರೆ ಬೇರೇನನ್ನೂ ಹೊಟ್ಟೆಗೆ ಹಾಕಿರಲಿಲ್ಲ ಅವಳು. ಆ ತಾಯಿಯ ಪೂಜೆಗೆಂದರೆ ಅವಳು ಏನು ಬೇಕಾದರೂ ಮಾಡಲು ಸಿದ್ಧಳೇ. ಪೃಥ್ವಿ ಕೂಡ ಗೌಡರಿಗೆ ಹೇಳಿ ಹೊಲದ ಕೆಲಸದ ಕಡೆ ಗಮನ ಕೊಟ್ಟಿದ್ದ. ಗೌಡರು ಅವನ ಮಾತಿಗೆ ಪ್ರತಿಕ್ರಿಯಿಸದಿದ್ದರೂ ಅವ ಅವರನ್ನು ಮಾತನಾಡಿಸುವ ತನ್ನ ಪ್ರಯತ್ನ ಬಿಟ್ಟಿರಲಿಲ್ಲ. ಸಂಜೆ ಧಾರಿಣಿ ಅವ ಬರುವ ದಾರಿಯನ್ನೇ ಕಾಯುತ್ತಿದ್ದಳು. ಇಬ್ಬರೂ ದೇವಸ್ಥಾನಕ್ಕೆ ಹೋಗಬೇಕಿತ್ತಲ್ಲ. ಬೆಳಗ್ಗೆಯಿಂದ ಏನೂ ತಿನ್ನದೆ ಆಗಲೇ ಸುಸ್ತಾದಂತಿದ್ದಳು ಹುಡುಗಿ. ಅದನ್ನು ಗಮನಿಸುವವರಿಲ್ಲ ಆ ಮನೆಯಲ್ಲಿ. ಸಮಯ ಸಾಗಿ ಸೂರ್ಯ ಮುಳುಗಿದ ಮೇಲೆಯೇ ಪೃಥ್ವಿ ಮನೆಗೆ ಬಂದಿದ್ದು. ಅವ ಒಳಬಂದಾಗ ಧಾರಿಣಿ ಹಿತ್ತಲಲ್ಲಿ ಆಕಳುಗಳಿಗೆ ಮೇವು ಹಾಕುತ್ತಿದ್ದಳು. ಅಣ್ಣ ಈಗ ಬರ್ತಿದೀಯಾ? ಅಕ್ಕ ತುಂಬ ಹೊತ್ತಿಂದ ನಿನ್ನ ದಾರಿ ಕಾಯ್ತಿದ್ದಾಳೆ. ದೇವಸ್ಥಾನಕ್ಕೆ ಹೋಗಬೇಕಿತ್ತು ನೀವಿಬ್ಬರೂ, ನೆನಪಿರಲಿಲ್ವಾ ನಿಮಗೆ? ಪಾಪ ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅವಳು ಎಂದಳು ತಂಗ್ಯವ್ವ ಅವನಿಗೆ ಎದುರಾಗಿ. ಅವಳ ಮಾತುಗಳಿಂದಲೇ ನೆನಪಾಗಿದ್ದವನಿಗೆ ಹಿಂದಿನ ದಿನ ಗೌಡರು ದೇವಸ್ಥಾನಕ್ಕೆ ಹೋಗಲು ಹೇಳಿದ್ದು. ಹೌದಲ್ವಾ, ಅಪ್ಪ ದೇವಸ್ಥಾನಕ್ಕೆ ಹೋಗೋಕೆ ಹೇಳಿದ್ರು, ನೆನಪಿರಲಿಲ್ಲ ನನಗೆ ಎಂದವ ಅತ್ತಿತ್ತ ಧಾರಿಣಿಯನ್ನು ನೋಡಿದ ಕಾಣುವಳೇನೋ ಎಂದು. ಅಕ್ಕ ಹಿತ್ತಲಲ್ಲಿದ್ದಾರೆ ಅಣ್ಣ, ನೀನು ಮುಖ ತೊಳೆದು ಬಾ, ನಾನು ಕರೀತೀನಿ ಎಂದಳು ತಂಗ್ಯವ್ವ. ಸರಿ ಎಂದವ ಕೋಣೆಗೆ ನಡೆದ. ಹೊಲದ ಕೆಲಸ ಬೇಗ ಮುಗಿದಿದ್ದರೂ ಅವ ದಾಮುವಿನ ಜೊತೆ ಮಾತನಾಡುತ್ತ ಕುಳಿತಿದ್ದ. ನೆನಪಿರಲೇ ಇಲ್ಲ ಅವನಿಗೆ ದೇವಸ್ಥಾನಕ್ಕೆ ಹೋಗುವುದು. ತಂಗ್ಯವ್ವ ಹೇಳಿದಾಗ ಕೋಣೆಗೆ ನಡೆದು ತಯಾರಾಗಿ ಬಂದ. ಧಾರಿಣಿಯ ಜೊತೆ ಹೋಗುವುದಕ್ಕಿಂತ ಗೌಡರು ಹೇಳಿದ್ದಾರೆಂಬ ಗೌರವ ಅವನಿಗೆ. ಅವ ಕೆಳಗೆ ಬರುವಷ್ಟರಲ್ಲಿ ಧಾರಿಣಿ ದೇವಸ್ಥಾನಕ್ಕೆ ಹೋಗಲು ಹೂವು ಕಾಯಿಯ ಚೀಲ ರೆಡಿ ಮಾಡಿ ಹಿಡಿದು ನಿಂತಿದ್ದಳು. ಮೆಟ್ಟಿಲಿಳಿದು ಬಂದ ಪೃಥ್ವಿ ಅವಳತ್ತ ನೋಡಿದವನೇ ಬಾಗಿಲತ್ತ ಹೆಜ್ಜೆ ಇಟ್ಟ. ಅವನ ನಡೆ ಅರಿತವಳು ಅವನ ಹಿಂದೆಯೇ ನಡೆದಳು. ಅವ ಬೈಕ್ ಹತ್ತಿ ಕುಳಿತಾಗ ಅವನ ಹಿಂದೆ ಹತ್ತಿ ಕುಳಿತವಳಿಗೆ ಏನೋ ಹೆದರಿಕೆ. ಆದರೆ ಅವ ಅದರ ಬಗ್ಗೆ ಏನೊಂದೂ ಭಾವನೆ ಇಲ್ಲದೆ ತನ್ನ ತಂದೆಯ ಮಾತಿಗೆ ನಡೆಯಬೇಕೆಂಬಂತೆ ನಡೆದ ಸುಮ್ಮನೆ. ಇಬ್ಬರೂ ದೇವಸ್ಥಾನ ತಲುಪಿದಾಗ ಪುರೋಹಿತರು ಇಬ್ಬರ ಹೆಸರಲ್ಲೂ ಪೂಜೆ ಮಾಡಿದ್ದರು. ಅವರಿಬ್ಬರ ಕೈಯಿಂದಲೇ ಆರತಿ ಬೆಳಗಿಸಿದ್ದರು. ಆ ತಾಯಿಯನ್ನು ನೋಡಿದಾಗಲೆಲ್ಲ ಹೊಸತನ ಅವಳಲ್ಲಿ. ಐದು ಸುತ್ತು ಪ್ರದಕ್ಷಿಣೆ ಹಾಕಿ ಬಾ ಧಾರಿಣಿ ಪುರೋಹಿತರು ಎಂದಾಗ ಕೈಮುಗಿದು ನಿಂತಿದ್ದ ಧಾರಿಣಿ ಸರಿ ಎಂಬಂತೆ ತಲೆ ಆಡಿಸಿ ಹೆಜ್ಜೆ ಇಡುವಷ್ಟರಲ್ಲಿ ತಲೆ ತಿರುಗಿದಂತಾಯಿತು. ಖಾಲಿ ಹೊಟ್ಟೆಯೇ ಇತ್ತಲ್ಲ ಬೆಳಗ್ಗೆಯಿಂದ. ತಲೆ ಹಿಡಿದು ಬೀಳುವವಳನ್ನು ಕಂಡು ಪಕ್ಕದಲ್ಲಿದ್ದ ಪೃಥ್ವಿ ಧಾರಿಣಿ ಎಂದು ಅವಳ ತೋಳು ಹಿಡಿದು ಸಂಭಾಳಿಸಿದ.
ಯಾಕಮ್ಮ ಧಾರಿಣಿ, ಹುಷಾರಿಲ್ವಾ? ಕೇಳಿದರು ಪುರೋಹಿತರು ಅವಳ ಅಶಕ್ತ ಮುಖ ಕಂಡು. ಹಾಗೇನಿಲ್ಲ ಪುರೋಹಿತ್ರೆ, ಬೆಳಗ್ಗೆಯಿಂದ ಉಪವಾಸ ಇದೀನಲ್ಲ ಅದಕ್ಕೆ ತಲೆ ತಿರುಗ್ದಾಗಾಯ್ತು ಅಷ್ಟೇ ಎಂದಳು ಪೃಥ್ವಿಯ ಕೈಯನ್ನು ಆಸರೆಯಾಗಿ ಹಿಡಿದು ನಿಂತು. ಹಾಗಾದ್ರೆ ಪ್ರದಕ್ಷಿಣೆ ಹಾಕೋದ್ಬೇಡ, ಸ್ವಲ್ಪ ಹೊತ್ತು ಕುತ್ಕೊಂಡು ಸುಧಾರ್ಸ್ಕೊ, ಆಮೇಲೆ ಮನೆಗ್ಹೋಗಿ ಎಂದರು ಅವಳ ಕೈಗೆ ಹೂವಿಟ್ಟು. ಇಲ್ಲ ಪ್ರದಕ್ಷಿಣೆ ಹಾಕ್ತೀನಿ ಎಂದಳು ಅವನಿಂದ ಸರಿದು ನಿಂತು. ಅವ್ರು ಬೇಡ ಅಂತ ಹೇಳ್ತಿದಾರೆ ತಾನೆ, ಮತ್ತೇನ್ ನಿಂದು, ಬಾ ಸುಮ್ನೆ ಜೋರು ಮಾಡಿದ ನಿಂತಲ್ಲಿಯೇ. ಅವಳು ಸುಸ್ತಾಗಿದ್ದರ ಅರಿವಿತ್ತವನಿಗೆ. ಅನ್ಕೊಂಡು ಬಿಡೋದ್ಬೇಡ, ಬೇಗ ಸುತ್ತು ಹಾಕಿ ಬರ್ತೀನಿ, ನೀವು ಕುತ್ಕೊಳ್ಳಿ ಎಂದು ಮುಂದೆ ಹೆಜ್ಜೆ ಇಟ್ಟವಳು ಮತ್ತೆ ನಿಲ್ಲಲಾಗದೆ ತಕ್ಷಣ ಅವನ ಕೈ ಹಿಡಿದಳು ಬೀಳದಂತೆ. ಹೇಳಿದ್ರೆ ಅರ್ಥ ಆಗೋದಿಲ್ವಾ ನಿನಗೆ ಗದರಿದ ಮತ್ತೆ ಅವಳನ್ನು ಸಂಭಾಳಿಸಿ. ಪೃಥ್ವಿ, ಅವಳನ್ನ ಎತ್ಕೊಂಡು ನೀನು ಪ್ರದಕ್ಷಿಣೆ ಹಾಕ್ಬಿಡಪ್ಪ, ಇಬ್ರೂ ಪ್ರದಕ್ಷಿಣೆ ಹಾಕ್ದಾಗಾಗುತ್ತೆ, ಅವಳು ಹಠ ಬಿಡೋದಿಲ್ಲ ಅನ್ಸುತ್ತೆ ಪುರೋಹಿತರು ಎಂದಾಗ ಧಾರಿಣಿ ಅವನನ್ನೇ ನೋಡಿದಳು. ಅವಳ ಕಣ್ಣುಗಳಲ್ಲಿ ಅದೇನೋ ಭಯ ಅವನನ್ನು ಕಂಡಾಗಲೆಲ್ಲ. ಅವಳ ನೋಟಕ್ಕೆ ತಲೆಕೆಡಿಸಿಕೊಳ್ಳದೆ ತಕ್ಷಣ ಅವಳನ್ನು ತನ್ನ ತೋಳುಗಳಲ್ಲಿ ಎತ್ತಿಕೊಂಡ ಪೃಥ್ವಿ ಮುಂದೆ ಹೆಜ್ಜೆ ಇಟ್ಟ ಪ್ರದಕ್ಷಿಣೆ ಹಾಕಲು. ಅವನ ಕೊರಳು ಬಳಸಿ ಅವನ ತೋಳುಗಳಲ್ಲಿ ಬಂಧಿಯಾದ ಧಾರಿಣಿ ಅವನನ್ನೇ ನೋಡುತ್ತಿದ್ದಳು. ಅವನ ಉಸಿರು ಅವಳ ಕೆನ್ನೆಗಳಿಗೆ ತಾಕುತ್ತಿತ್ತು. ಅಷ್ಟು ಸನಿಹದಿಂದ ಅವನನ್ನು ಉತ್ಸವದಲ್ಲಿ ನೋಡಿದ್ದಳೇನೋ ಅಂದು. ಅಷ್ಟೊಂದು ಅಂದವಾಗಿ ಕಾಣದವ ಇಂದೇಕೋ ಅವಳಿಗೆ ಚಂದವೆನಿಸಿದ. ತನ್ನನ್ನೇ ತಾನು ಮರೆತವಳಂತೆ ಅವನನ್ನೇ ನೋಡುತ್ತಿದ್ದವಳ ನೋಟದತ್ತ ಅವನಿಗೆ ಲಕ್ಷ್ಯವಿಲ್ಲ. ಅವಳನ್ನು ತನ್ನ ತೋಳುಗಳಲ್ಲಿ ಭದ್ರಪಡಿಸಿಕೊಂಡು ಐದು ಸುತ್ತು ಪ್ರದಕ್ಷಿಣೆ ಹಾಕಿದವ ದೇವಿಯ ಮುಂದೆ ಬಂದು ನಿಂತು ಅವಳನ್ನು ಕೆಳಗಿಳಿಸಿದ ನಿಧಾನವಾಗಿ. ಅವನ ಕೈ ಹಿಡಿದುಕೊಂಡೇ ನಿಂತ ಧಾರಿಣಿ ಹಣೆಗೆ ಕುಂಕುಮವಿಟ್ಟುಕೊಂಡಳು. ಅವ ಕೂಡ ಕುಂಕುಮ ಹಚ್ಚಿಕೊಂಡು ಅವಳ ಜೊತೆಯೇ ನಿಧಾನವಾಗಿ ಹೊರಗೆ ಹೆಜ್ಜೆ ಇಟ್ಟ. ಇಬ್ಬರಲ್ಲೂ ಒಂದು ಸುಂದರ ಮೌನವಿತ್ತು. ಅವ ತನ್ನನ್ನು ಕಾಳಜಿ ಮಾಡುತ್ತಾನೆಂಬ ನಂಬಿಕೆ ಅವಳಲ್ಲಿ ಮೂಡಿಯಾಗಿತ್ತು ಆ ಕ್ಷಣ. ಮತ್ತೆ ಇಬ್ಬರೂ ಬೈಕಿನಲ್ಲಿ ಮನೆಗೆ ವಾಪಸಾದಾಗ ಮೊದ್ಲು ಊಟ ಮಾಡು ಎಂದ ಒಳಬಂದು. ಹ್ಮ್ ಎಂದು ತಲೆ ಆಡಿಸಿದವಳು ಅಡುಗೆ ಮನೆಯತ್ತ ನಡೆದಳು. ಅವ ಹಾಲ್ನಲ್ಲಿ ಕುಳಿತಿದ್ದ ಗೌಡರತ್ತ ಬಂದ. ಅಪ್ಪ, ದೇವಸ್ಥಾನಕ್ಕೆ ಹೋಗ್ಬಂದ್ವಿ ಇಬ್ರೂ ಎಂದವ ಅವರನ್ನು ಮಾತನಾಡಿಸಲು ಪ್ರಯತ್ನಿಸಿದ ಮತ್ತೆ. ಅವ ಹೇಳಿದ ಮಾತು ಖುಷಿ ಎನ್ನಿಸಿದರೂ ಮುಖ ತಿರುಗಿಸಿ ಕುಳಿತರು ಗೌಡರು. ಅವನು ಮತ್ತೇನೂ ಮಾತನಾಡದೆ ಸುಮ್ಮನೆ ಕುಳಿತ ಟಿವಿ ನೋಡುತ್ತ. ಇತ್ತ ಹೊಟ್ಟೆ ಹಸಿವು ತಡೆಯಲಾಗದೆ ಊಟ ಮಾಡುತ್ತಿದ್ದಳು ಧಾರಿಣಿ ಅಡುಗೆ ಮನೆಯಲ್ಲೇ ಕುಳಿತು. ಎಂದೂ ಅಷ್ಟೊಂದು ಹಸಿದವಳಲ್ಲ. ಎರಡು ತುತ್ತು ತಿಂದಿದ್ದಳೇನೋ ಅಷ್ಟೇ. ಅದೇ ಸಮಯಕ್ಕೆ ಒಳಬಂದ ಕಾತ್ಯಾಯಿನಿಯವರು ಅವಳು ಊಟ ಮಾಡುವುದನ್ನು ಕಂಡು, ಏಯ್ ದರಿದ್ರ, ಇನ್ನೂ ಯಾರೂ ಊಟ ಮಾಡಿಲ್ಲ, ಆಗ್ಲೇ ಊಟ ಮಾಡ್ತಿದೀಯಾ ನೀನು, ಅಷ್ಟು ಸೊಕ್ಕೇನೋ ನಿನಗೆ ಜೋರು ಬಾಯಿ ಮಾಡಿ ಬೈದು ಬಿಟ್ಟರು.
ಹೊಟ್ಟೆ ತುಂಬಾ ಹಸಿವಾಗಿತ್ತು ಅತ್ತೆ, ಬೆಳಗ್ಗೆಯಿಂದ ಉಪವಾಸ ಇದ್ದೆ ಎಂದಳು ಧಾರಿಣಿ ಅವರ ಮಾತಿಗೆ ಹೆದರದೆ. ಮೊದಲಿನಂತೆ ತಲೆ ತಗ್ಗಿಸುವವಳಲ್ಲ ಅವಳು ಈಗ ಅವರ ಮುಂದೆ. ಕಾತ್ಯಾಯಿನಿಯವರ ಧ್ವನಿ ಕೇಳಿ ಅಡುಗೆ ಮನೆಯತ್ತ ಬಂದರು ಗೌಡರು. ಅವರ ಹಿಂದೆಯೇ ಪೃಥ್ವಿ ಕೂಡ ಬಂದ. ಏನಾಯ್ತೆ, ಅವಳಿಗ್ಯಾಕೆ ರೇಗ್ತಿದೀಯಾ? ಕೇಳಿದರು ಗೌಡರು ಪತ್ನಿಗೆ. ನೋಡ್ರಿ, ಇನ್ನೂ ಮನೆ ಗಂಡಸ್ರ ಊಟ ಆಗಿಲ್ಲ, ಆಗ್ಲೇ ತನ್ನ ಹೊಟ್ಟೆ ತುಂಬಿಸ್ಕೋತಿದಾಳೆ ನಿಮ್ ಸೊಸೆ ಅವಳೇನೋ ಅಪರಾಧ ಮಾಡಿದವರಂತೆ ದೂರಿದರು. ಗೌಡರನ್ನು ಕಂಡು ಮೇಲೇಳುತ್ತಿದ್ದ ಧಾರಿಣಿಯನ್ನು ನೋಡಿದ ಪೃಥ್ವಿ ನೀನು ಕುತ್ಕೋ, ಊಟ ಮಾಡು ಎಂದು ತಡೆದ ಗೌಡರು ಮಾತನಾಡುವ ಮೊದಲೇ. ಧಾರಿಣಿ ಮೇಲೇಳದೆ ಕುಳಿತಲ್ಲಿಯೇ ಅವರತ್ತ ನೋಡಿದಳು. ಅಮ್ಮ, ಅವಳಿಗೆ ಊಟ ಮಾಡೋದಕ್ಕೆ ನಾನೇ ಹೇಳಿದ್ದು. ಅವಳು ಬೆಳಗ್ಗೆಯಿಂದ ಉಪವಾಸ ಇದ್ದಾಳೆ. ದೇವಸ್ಥಾನದಲ್ಲಿ ತಲೆ ಸುತ್ತಿ ಬೀಳ್ತಿದ್ಲು. ಅದಕ್ಕೆ ಊಟ ಮಾಡೋಕೆ ಹೇಳ್ದೆ. ಮೊದ್ಲು ಯಾರು ಊಟ ಮಾಡಿದ್ರೇನು, ಅದೇ ಊಟಾನೇ ನಮ್ಮ ಹೊಟ್ಟೆನೂ ತುಂಬಿಸೋದು ಎಂದ ಪೃಥ್ವಿ ಸರಿಯಾಗಿಯೇ ಇದ್ದ. ಅವನ ಮಾತು ಕೇಳಿ ಗೌಡರು ಮುಂದೆ ಮಾತನಾಡದೆ ನಿಂತರು. ಅವ ಧಾರಿಣಿಯ ಪರ ವಹಿಸಿಕೊಂಡವನಲ್ಲ ಮೊದಲ ಬಾರಿಗೆ ಆ ಖುಷಿ ಅವರಿಗೆ. ಇವ್ಳನ್ನ ವಹಿಸ್ಕೊಂಡು ನನಗೇ ವಾದಿಸ್ತಿದೀಯಾ ಪೃಥ್ವಿ ನೀನು? ಕೇಳಿದರು ಕಾತ್ಯಾಯಿನಿ ಅವನನ್ನೇ ನೋಡುತ್ತ. ಕೋಪ ಅವರಿಗೆ ಅವಳ ಪರವಾಗಿ ಯಾರಾದರೂ ಮಾತನಾಡಿದರೆ. ಏಯ್, ಅವನು ಸರಿಯಾಗೇ ಹೇಳ್ತಿದಾನೆ. ಆ ಹುಡುಗಿ ನೋಡಿ ಬರೀ ಜಗಳ ಮಾಡೋದ್ರಲ್ಲೇ ಇರು ನೀನು. ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಅವಳು. ದೇವಸ್ಥಾನಕ್ಕೆ ಹೋಗ್ಬಂದ್ಮೇಲೆ ಊಟ ಮಾಡ್ತಿದಾಳೆ. ಅದರಲ್ಲಿ ತಪ್ಪೇನಿದೆ? ಆ ತಾಯಿ ತಪ್ಪನ್ನೇ ಹುಡುಕೋದಾಯ್ತು ನಿನ್ ಕೆಲಸ. ಹೋಗು, ಬೇರೆ ಕೆಲಸ ನೋಡು ಗದರಿದರು ಗೌಡರು ಪತ್ನಿಗೆ. ಅವರ ಧ್ವನಿಗೆ ಬಾಯಿ ಮುಚ್ಚಿದ ಕಾತ್ಯಾಯಿನಿಯವರು ಅಲ್ಲಿಂದ ನಡೆದರು ಕೋಪ ಹೊತ್ತುಕೊಂಡೇ. ಧಾರಿಣಿ, ನೀನು ಊಟ ಮಾಡಿ ಮಲಗು ತಾಯಿ, ಸುಸ್ತಾಗಿರುತ್ತೆ. ನಾವೆಲ್ಲ ಊಟ ಮಾಡ್ತೀವಿ ಆಮೇಲೆ ಎಂದರು ಅವಳತ್ತ ನೋಡಿ. ಪೃಥ್ವಿ ಕೂಡ ಅವಳನ್ನೇ ನೋಡಿದ. ಸರಿಯೆಂದು ತಲೆ ಆಡಿಸಿ ಊಟ ಮುಂದುವರೆಸಿದಳು ಧಾರಿಣಿ. ಅಮ್ಮ, ಎಲ್ಲ ಸರಿಯಾಗುತ್ತೆ ಅನ್ನೋ ನಂಬಿಕೆ ನನಗಿದೆ. ಇವತ್ತು ತುಂಬಾ ಖುಷಿಯಾಗಿದೆ ನನಗೆ ಎಂದಳು ಧಾರಿಣಿ ತನ್ನ ಮುಂದೆಯೇ ಕುಳಿತಿದ್ದ ಜಗನ್ಮಾತೆಗೆ. ಆ ದಿನ ಪೃಥ್ವಿ ತನ್ನನ್ನು ಮೊದಲ ಬಾರಿಗೆ ಹೆಸರಿಟ್ಟು ಕರೆದಿದ್ದು, ಕಾಳಜಿ ವಹಿಸಿದ್ದು, ತನ್ನ ಪರವಾಗಿ ಮಾತನಾಡಿದ್ದು ಅವಳಿಗೆ ಎಲ್ಲಿಲ್ಲದ ಖುಷಿ ಕೊಟ್ಟಿತ್ತು. ಅದೇ ಖುಷಿಗೆ ತಾಯಿಯನ್ನು ಕರೆದು ಮಾತನಾಡುತ್ತಿದ್ದಳು. ಖುಷಿಯಾಗಲಿ ದುಃಖವಾಗಲಿ ಆ ತಾಯಿ ಒಬ್ಬಳೇ ಅಲ್ಲವೇ ಅವಳಿಗೆ ಹೇಳಿಕೊಳ್ಳಲು ಇರುವುದು? ಗಂಡನ ಪ್ರೀತಿ, ಕಾಳಜಿ ನೋಡಿ ಖುಷಿ ಆಗದೆ ಇರುತ್ತಾ? ಛೇಡಿಸಿದಳು ತಾಯಿ ಅವಳನ್ನೇ ನೋಡಿ. ಅವಳ ಮುಖದಲ್ಲಿ ಎಂದಿನಂತೆ ಮಂದಹಾಸ, ತುಟಿಯಂಚಲ್ಲಿ ನಗು. ಕಾಳಜಿ ಇದೆ ಅಮ್ಮ, ಆದ್ರೆ ಪ್ರೀತಿ ಇಲ್ಲ. ಅದು ನನಗೆ ಅವರಿಂದ ಯಾವತ್ತೂ ಸಿಗೋದಿಲ್ಲ ಅನ್ಸುತ್ತೆ. ಯಾಕೆ ಸಿಗೋದಿಲ್ಲ? ನಿನ್ನನ್ನ ನೋಡೋದಕ್ಕೆ ಇಷ್ಟ ಪಡದೆ ಇರೋನು ಕಾಳಜಿ ಮಾಡ್ತಿದಾನಂದ್ರೆ ಪ್ರೀತಿ ಮಾಡೋದಿಲ್ವಾ? ಅವ್ರ ಪ್ರೀತಿ ನಿನಗೆ ಗೊತ್ತೇ ಇದೆ ಅಮ್ಮ ಎನ್ನುತ್ತ ತಾಯಿಯ ಕಾಲಿಗೆ ತಲೆ ಇಟ್ಟಳು ಮಗುವಾಗಿ. ಅವಳ ಮನದ ಮೂಲೆಯಲ್ಲೆಲ್ಲೋ ಪೃಥ್ವಿಯ ಪ್ರೀತಿ ಸಿಗುವುದಿಲ್ಲವೆಂಬ ಬೇಸರ. ಅವಳ ಮನ ಅರಿತ ತಾಯಿ ಅವಳ ತಲೆ ಸವರುತ್ತ ಎಲ್ಲ ನಿಧಾನವಾಗಿ ಸರಿಯಾಗುತ್ತೆ ಧಾರಿಣಿ ಎಂದಳು. ಧಾರಿಣಿ ಮಾತನಾಡದೆ ಕುಳಿತಲ್ಲಿಯೇ ನಿದ್ದೆಗೆ ಜಾರಿದಳು. ಗಂಟೆ ಕಳೆದಾಗ ಊಟ ಮುಗಿಸಿ ಕೋಣೆಗೆ ಬಂದ ಪೃಥ್ವಿ ಕಂಡಿದ್ದು ದೇವಿಯ ಮೂರ್ತಿಯಿದ್ದ ಟೇಬಲ್ಲಿಗೆ ತಲೆಯಿಟ್ಟು ಮಲಗಿದ್ದ ಧಾರಿಣಿಯನ್ನು.
ಇವ್ಳ್ಯಾಕೆ ಇಲ್ಲ್ ಮಲಗಿದಾಳೆ ಎಂದುಕೊಂಡವ ಅವಳ ಮುಂದೆ ಬಂದು ನಿಂತು ನೋಡಿದ ಅವಳನ್ನೇ. ಆ ದಿನ ಇದ್ದ ಸುಸ್ತಿಗೆ ನಿದ್ದೆಗೆ ಜಾರಿದ್ದಳು ಧಾರಿಣಿ ಕುಳಿತಲ್ಲಿಯೇ. ಅವಳ ಪ್ರಕಾರ ಆ ದೇವಿಯ ಮಡಿಲಲ್ಲಿ ಮಲಗಿದ್ದಳಲ್ಲವೆ? ಆದರೆ ತಾಯಿ ಜಗನ್ಮಾತೆ ಪೃಥ್ವಿ ಕೋಣೆಗೆ ಬಂದಾಗ ಮಾಯವಾಗಿದ್ದಳು. ಮಲಗಿದ್ದವಳ ಅಂದದ ಮುಖ ನೋಡುತ್ತ ತನ್ನ ಕಾಲುಗಳ ಮೇಲೆ ಕುಳಿತ ಪೃಥ್ವಿ ಒಮ್ಮೆ ಅವಳನ್ನು ದಿಟ್ಟಿಸಿದ. ಬೆಳ್ಳನೆಯ ದುಂಡು ಮುಖ ನೆಮ್ಮದಿಯ ನಿದ್ದೆಯಲ್ಲಿ ಮಗುವಂತೆ ಕಂಡಿತು. ಅವಳ ಮುಂಗುರುಳು ಅವಳ ಕಣ್ಣುಗಳ ಮೇಲೆ ಮಲಗಿದ್ದವು. ಆ ಕ್ಷಣ ಅವಳನ್ನೇ ನೋಡುತ್ತಿದ್ದವನ ಮನದಲ್ಲಿ ಏನೋ ಖುಷಿ, ಒಳ್ಳೆಯ ಹುಡುಗಿ ಎಂಬ ಭಾವ. ಧಾರಿಣಿ! ಕರೆದ ಮೆತ್ತಗೆ ಅವಳನ್ನು ಎಬ್ಬಿಸಲು. ಎಚ್ಚರವಾಗಲಿಲ್ಲ ಅವಳಿಗೆ. ಧಾರಿಣಿ! ಕರೆದ ಮತ್ತೆ. ಆಗಲೂ ಮಿಸುಕಾಡಲಿಲ್ಲ ಹುಡುಗಿ. ನಿದ್ದೆಯಲ್ಲಿದ್ದಾಳೆಂದು ಮತ್ತವಳನ್ನು ಎಬ್ಬಿಸುವ ಪ್ರಯತ್ನ ಮಾಡದೆ ನಿಧಾನವಾಗಿ ಅವಳ ಕೈಹಿಡಿದು ತನ್ನ ತೋಳಲ್ಲಿ ಎತ್ತಿಕೊಂಡು ಎದ್ದು ನಿಂತನಷ್ಟೆ. ಎಚ್ಚರವಾಯಿತವಳಿಗೆ ಅವನ ಬಲವಾದ ಬಾಹುಗಳ ಸ್ಪರ್ಶದಿಂದ. ತಕ್ಷಣ ಅವನ ಕೊರಳು ಬಳಸಿದವಳು ಏನಾಯ್ತು? ಎಂದಳು. ಅವಳ ಮಾತಿಗೆ ಉತ್ತರಿಸದೆ ಮಂಚದತ್ತ ಬಂದು ಅವಳನ್ನು ಮಲಗಿಸಿದವ ಏನೂ ಆಗಿಲ್ಲ ಮಲಗು ಎಂದು ಮಂಚದ ಇತ್ತ ಕಡೆ ಬಂದ. ಮಲಗದೆ ಎದ್ದು ಕುಳಿತ ಧಾರಿಣಿ ಒಮ್ಮೆ ನೆನಪಿಸಿಕೊಂಡಳು ನಿದ್ದೆಗಿಂತ ಮೊದಲು ತಾನು ಏನು ಮಾಡುತ್ತಿದ್ದಳೆಂದು. ತಾಯಿಯ ಮಡಿಲಲ್ಲಿ ಮಲಗಿದ್ದು ನೆನಪಾದಾಗ ಎಲ್ಲವೂ ಅರ್ಥವಾಗಿತ್ತು. ಇಬ್ಬರ ಮಧ್ಯದಲ್ಲೂ ಒಂದು ದಿಂಬಿಟ್ಟು ತನ್ನ ಶರ್ಟಿನ ಮೊದಲ ಎರಡು ಬಟನ್ ಬಿಚ್ಚಿದ ಪೃಥ್ವಿ ಅವಳು ಪಕ್ಕದಲ್ಲಿಯೇ ಇದ್ದಿದ್ದರಿಂದ ಶರ್ಟ್ ಬಿಚ್ಚದೆ ದಿಂಬಿಗೆ ತಲೆ ಇಟ್ಟ. ಅವನನ್ನೇ ನೋಡುತ್ತಿದ್ದಳು ಧಾರಿಣಿ. ಏನಾಯ್ತು? ಕೇಳಿದ ಅವಳನ್ನೇ ನೋಡಿ. ಅವಳ ನೋಟ ಅವನಿಗೇನೋ ಮುಜುಗರ. ಹಾಂ ಏನಿಲ್ಲ ಎಂದಳು ನೋಟ ಬದಲಿಸಿ. ಮಲಗು ಮತ್ತೆ. ನೀನು ಅಲ್ಲೇ ಟೇಬಲ್ ಮೇಲೆ ತಲೆ ಇಟ್ಟು ಮಲಗಿದ್ದೆ. ಕರೆದೆ ನಿನಗೆ ಎಚ್ಚರ ಆಗಲಿಲ್ಲ. ಅದಕ್ಕೆ ಎತ್ಕೊಂಡು ಬಂದು ಮಲಗಿಸಿದೆ. ಆದರೆ ನಿನಗೆ ಎಚ್ಚರ ಆಯಿತು ಎಂದ ಸಹಜವಾಗಿಯೇ. ಹೌದಾ ಎಂದಳಷ್ಟೆ. ಮಲಗು ಎಂದವ ಎದೆಯ ಮೇಲೆ ಕೈಯಿಟ್ಟು ಕಣ್ಮುಚ್ಚಿದ. ಅವನನ್ನೇ ನೋಡುತ್ತ ದಿಂಬಿಗೆ ತಲೆಯಿಟ್ಟ ಧಾರಿಣಿ ಮತ್ತೆ ತನ್ನನ್ನೇ ಮರೆತಳು. ಅವನನ್ನು ನೋಡುತ್ತಿದ್ದರೆ ನೋಡುತ್ತಲೇ ಇರಬೇಕೆಂಬ ಆಸೆ ಅವಳಲ್ಲಿ ಪದೇ ಪದೇ ಮೂಡುತ್ತಿತ್ತು. ಅವ ನಿದ್ದೆಗೆ ಜಾರಿದಾಗ ಸದ್ದಿಲ್ಲದ ಆ ಕೋಣೆಯಲ್ಲಿ ಅವನುಸಿರಿನ ಏರಿಳಿತ ಕೇಳಿ ಅದೇಕೋ ಅವನನ್ನು ಸ್ಪರ್ಶಿಸುವ ಆಸೆ ಅದೇ ಮೊದಲು ಅವಳಿಗೆ. ನಿಧಾನವಾಗಿ ತನ್ನ ಕೈಯನ್ನು ಅವನ ತಲೆಯತ್ತ ತಂದವಳು ಅವನ ಹಣೆಯ ಮೇಲಿನ ಕೂದಲು ಸರಿಸಿ ತಲೆ ಸವರಿದಳು ಮೆತ್ತಗೆ. ಅವಳ ಸ್ಪರ್ಶದ ಅರಿವಾದಾಗ ನಿದ್ದೆಯಲ್ಲೇ ಮುಖ ಕಿವುಚಿದ ಅವ. ತಕ್ಷಣ ಕೈ ಹಿಂದೆ ತೆಗೆದವಳು ಅವನನ್ನೇ ನೋಡುತ್ತ ಕಣ್ಮುಚ್ಚಿದಳು.
ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ.ಎಸ್.ಎಚ್ ಅವರನ್ನು.